Hi, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಆರ್ಗ್ಯಾನಿಕ್ ಆಗಿ ಸಿಗುವಂಥ ಕ್ಯಾಲ್ಶಿಯಂ ಸೋರ್ಸಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಅಂತಂದರೆ ನ್ಯಾಚುರಲ್ ಆಗಿ ಗಿಡಗಳಿಗೆ ಯಾವ ಒಂದು ವಸ್ತುಗಳಿಂದ ಕ್ಯಾಲ್ಶಿಯಮನ್ನು ನಾವು ಪ್ರೊವೈಡ್ ಮಾಡ್ಬೋದು, ಇದರಿಂದ ಗಿಡಗಳಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಚಾನಲ್ಗೆ ಯಾರಾದರೂ ಹೊಸದಾಗಿ ಬಂದು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಏನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಗಿಡಗಳಲ್ಲಿ ನಾವು ಪ್ರೂನಿಂಗ್ ಮಾಡಿದ ನಂತರ ಚೆನ್ನಾಗಿ Branches ಬರ್ತಾ ಇಲ್ಲ, ಬಂದಿರುವಂಥ Branches ತುಂಬ ವೀಕ್ ಆಗಿದೆ, ಅದರಲ್ಲಿ ಯಾವುದೇ ರೀತಿ ಗ್ರೋತ್ ಆಗ್ತಾ ಇಲ್ಲ, ಗಿಡದ ಕಾಂಡ ಆಗಿರ್ಬೋದು, Branches ಆಗಿರ್ಬೋದು ಹೆಲ್ದಿ ಆಗಿಲ್ಲ, ದಪ್ಪ ಆಗಿಲ್ಲ, ಅಥವಾ ಅದರಲ್ಲಿ ಹೂಗಳೇ ಬರ್ತಾ ಇಲ್ಲ ಅಂತಂದರೆ ಏನಾಗುತ್ತೆ, ಅಲ್ಲಿ ಕೆಲವೊಂದು ವಸ್ತುಗಳ ಅಂತಂದರೆ ಕೆಲವೊಂದು ನ್ಯೂಟ್ರಿಯೆಂಟ್ಸ್ನ ಕೊರತೆಯಿಂದ ಈ ರೀತಿ ಆಗುತ್ತೆ. ನೋಡಿ, ಇದು ನಾನು ಕಟಿಂಗ್ನಿಂದ ಬೆಳೆಸಿರುವಂಥ ಗಿಡ. ಇದರ ಮದರ್ ಪ್ಲಾಂಟ್ ಕೂಡ ನಾನು ನಿಮಗೆ ಹಿಂದಿನ ವಿಡಿಯೋನಲ್ಲಿ ತೋರಿಸಿದ್ದೀನಿ. ಅದಕ್ಕಿಂತ ಚೆನ್ನಾಗಿ ಈ ಗಿಡ ಬೆಳೀತಾ ಇದೆ. ಇದಕ್ಕೆ ಕಾರಣ ಏನು ಅಂತಂದರೆ ನಾನು ಇದಕ್ಕೆ ಬೇಕಾಗಿರುವಂಥ ಎಲ್ಲ ನ್ಯೂಟ್ರಿಯೆಂಟ್ಸನ್ನು ಒದಗಿಸಿದ್ದೀನಿ. ನೋಡಿ, ಹಾರ್ಡ್ ಪ್ರೂನಿಂಗ್ ಮಾಡಿದ ನಂತರ ನಮ್ಗೆ ಏನಾಗುತ್ತೆ ಅಂತಂದರೆ, ನಾವು ಎಲ್ಲೆಲ್ಲಿ ಹಾರ್ಡ್ ಪ್ರೂನಿಂಗ್ ಮಾಡಿರ್ತೀವಲ್ಲ ಅಲ್ಲೆಲ್ಲ ನಮಗೆ Branches ಬರುತ್ತೆ, ಜೊತೆಗೆ ಅದರಲ್ಲಿ ಮೊಗ್ಗು ಹೂಗಳು ಕೂಡ ಬರುತ್ತೆ. ಕೇವಲ ಫರ್ಟಿಲೈಸರ್ ಅಲ್ಲ, ಅದಕ್ಕೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್ನಲ್ಲಿ ಮುಖ್ಯವಾದಂಥ ಪಾತ್ರ ವಹಿಸೋದು ಕ್ಯಾಲ್ಸಿಯಂ. ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಮ್ ಎಲ್ಲ ಕೊಡ್ತೀವಿ, ಆದರೆ ಅದ್ರ ಬೆನ್ನೆಲುಬೆ ಗಟ್ಟಿಯಾಗಿಲ್ಲ ಅಂತಂದರೆ ನಾವು ಯಾವುದೇ ಫರ್ಟಿಲೈಸರ್ ಕೊಟ್ಟರೂ ಅದು ಚೆನ್ನಾಗಿ ಹೀರ್ಕೊಳ್ಳೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ಈಗ ಮನುಷ್ಯನ ಬೆನ್ನೆಲುಬು ಸ್ಟ್ರಾಂಗ್ ಆಗಿದ್ದರೆ ನಾವು ಎಂಥ ಭಾರವನ್ನಾದರೂ ತಡ್ಕೊಳ್ಬೋದು. ಆದರೆ ನಮ್ಮ ಬೆನ್ನೆಲುಬು ಗಟ್ಟಿಯಾಗಿಲ್ಲ ಅಂತಂದರೆ ನಾವು ಏನೂ ಕೆಲಸ ಮಾಡೋಕ್ಕಾಗಲ್ಲ. ಸೊ ಅದೇ ರೀತಿ ಗಿಡಗಳಿಗೂ ಕೂಡ ನಾವು ಎಷ್ಟು ಚೆನ್ನಾಗಿ ಅದಕ್ಕೆ ಕ್ಯಾಲ್ಶಿಯಂ ಪ್ರೊವೈಡ್ ಮಾಡ್ತೀವಿ, ಅದಕ್ಕೆ ಬೇಕಾಗಿರುವಂಥ ಕ್ಯಾಲ್ಶಿಯಂ ಅಂಶವನ್ನು ಕೊಡ್ತೀವೋ ಅಷ್ಟು ಚೆನ್ನಾಗಿ ಗಿಡದಲ್ಲಿ ಗ್ರೋತ್ ಆಗುತ್ತೆ. ಜೊತೆಗೆ ಪ್ರತಿಯೊಂದು ಭಾಗದಲ್ಲೂ ನಿಮಗೆ ಹೂಗಳು ಬರುತ್ತೆ. ಒಂದು ವೇಳೆ ಕ್ಯಾಲ್ಶಿಯಂ ಕೊರತೆ ಉಂಟಾಯಿತು ಅಂತಂದರೆ ಗಿಡ ಏನಾಗುತ್ತೆ, ಉದ್ದನಾಗಿ ಬೆಳೆದ್ಕೊಂಡ್ಬಿಟ್ಟು ಅದರಲ್ಲಿ ಫ್ಲವರ್ಸ್ ಬರಲ್ಲ. ಸೊ ಹಾಗಾಗಿ ನಾನಿಲ್ಲಿ ಕೆಲವೊಂದು ನ್ಯಾಚುರಲ್ ಸೋರ್ಸಸ್ಸನ್ನು ಕೊಡ್ತಾ ಇದ್ದೀನಿ ನಿಮಗೆ ಆಪ್ಷನ್ ಆಗಿ. ನೀವು ಯಾವುದಾದ್ರೂ ನಿಮಗೆ ಅನುಕೂಲ ಆಗಿರುತ್ತಲ್ಲ ಅದನ್ನು ಹಾಕಿ. ಇದರಿಂದ ನಿಮ್ಮ ಗಿಡದಲ್ಲಿ Branches ಚೆನ್ನಾಗಿ ಬರುತ್ತೆ ಹಾಗೂ ಬರುವಂಥ Branches ಏನಾಗುತ್ತೆ, ದಪ್ಪನಾಗಿ ಸ್ಟ್ರಾಂಗ್ ಆಗಿ ಬರುತ್ತೆ. ಫಸ್ಟ್ ಆಫ್ ಆಲ್ ಇಲ್ಲಿ ನಾನು ತೊಗೊಳ್ತಾ ಇದ್ದೀನಿ ಚಾಕ್ ಪೀಸ್. ಮಕ್ಕಳಿರುವಂಥ ಮನೆಯಲ್ಲಿ ನಿಮಗೆ ಈಸಿಯಾಗಿ ಈ ಒಂದು ಚಾಕ್ ಪೀಸ್ ಸಿಕ್ಕೇ ಸಿಗುತ್ತೆ. ಬಳಪ ಈ ಬೋರ್ಡ್ ಮೇಲೆಲ್ಲ ಬರೀತಾರಲ್ಲ ಸ್ಕೂಲ್ನಲ್ಲಿ, ಅದೇ ಇದು. ಈ ರೀತಿ ಒಂದು ಚಿಕ್ಕ ಒಂದು ಪೀಸನ್ನು ತೊಗೊಂಡ್ಬಿಟ್ಟು ನಿಮ್ಗೆ ಯಾವ ಗಿಡದಲ್ಲಿ ಕ್ಯಾಲ್ಶಿಯಂ ಕೊರತೆ ಇದೆ, ಮುಖ್ಯವಾಗಿ ಗುಲಾಬಿ ಗಿಡಕ್ಕೆ ಈ ಒಂದು ಫರ್ಟಿಲೈಸರನ್ನು ಯೂಸ್ ಮಾಡಿ ನೋಡಿ, ನಿಮಗೆ ಒಂದು ಒಳ್ಳೆಯ ಅಮೇಝಿಂಗ್ ರಿಸಲ್ಟ್ ಸಿಗುತ್ತೆ. ಈ ಗುಲಾಬಿ ಗಿಡಕ್ಕೆ ಕ್ಯಾಲ್ಶಿಯಂ ತುಂಬ ಮುಖ್ಯವಾದಂಥ ಒಂದು ಸೋರ್ಸ್. ಯಾಕಂತಂದರೆ ಈ ಗುಲಾಬಿ ಗಿಡ ಏನು ಮಾಡುತ್ತೆ, ಪ್ರತಿಯೊಂದು ಮೇನ್ ಬ್ರಾಂಚ್ನಲ್ಲಿ ನಿಮಗೆ ಮೊಗ್ಗುಗಳನ್ನು ಕೊಡುತ್ತೆ. ಹಾಗೂ ಈ ಒಂದು ಗುಲಾಬಿ ಗಿಡಕ್ಕೆ ನೀವು ಕ್ಯಾಲ್ಶಿಯಂ ಕೊಟ್ಟಾಗ ತುಂಬ ಚೆನ್ನಾಗಿ ಹಾಗೂ ದೊಡ್ಡ ಸೈಜ್ನಲ್ಲಿ ಫ್ಲವರ್ಸ್ ಬರುತ್ತೆ. ನೋಡಿ, ಈ ರೀತಿ ಒಂದು ಅರ್ಧ ಇಂಚಿನಷ್ಟು ಒಂದು ಚಾಕ್ ಪೀಸನ್ನು ನೀವು ಗಿಡದಲ್ಲಿ ಈ ರೀತಿ ಹಾಕಿ ನೀವು ಯಾವಾಗ ನೀರನ್ನು ಹಾಕ್ತೀರಾ ಅದರ ಜೊತೆಗೆ ಅದು ಮಿಕ್ಸ್ ಆಗಿ ಏನು ಮಾಡುತ್ತೆ, ಅದರಲ್ಲಿರುವಂಥ ಕ್ಯಾಲ್ಶಿಯಂ ಕಂಟೆಂಟನ್ನು ರಿಲೀಸ್ ಮಾಡುತ್ತೆ. ಆ ನಂತರ ಇದನ್ನು ಮಲ್ಲಿಗೆ ಗಿಡಕ್ಕೆ ಯಾವ ರೀತಿ ಹಾಕಬೇಕು ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆದರೆ ಮೊನ್ನೆ ನಾನು ಏನು ಮಾಡಿದ್ದೀನಿ, ಲಿಕ್ವಿಡ್ ಫಾರ್ಮ್ನಲ್ಲಿ ಕೊಟ್ಟಿರೋದ್ರಿಂದ ಇವತ್ತು ಸ್ವಲ್ಪ ಏನು ಮಾಡ್ತಾಯಿದ್ದೀನಿ, ಒಂದು ಸಣ್ಣ ಪೀಸನ್ನು ಮಲ್ಲಿಗೆ ಗಿಡದಲ್ಲೂ ಕೂಡ ಹಾಕ್ತಾಯಿದ್ದೀನಿ.
ಯಾಕೆ ಅಂತಂದರೆ ನನ್ನ ಮಲ್ಲಿಗೆ ಗಿಡದಲ್ಲಿ ತುಂಬ ಚೆನ್ನಾಗಿ ಫ್ಲವರ್ ಆಗ್ತಾ ಇದೆ. ಸೊ ಹಾಗಾಗಿ ಇದನ್ನು ಹಾಕ್ತಾ ಇರೋದು. ನೆಕ್ಸ್ಟ್ ಬಂದು ಈ ಮೊಟ್ಟೆಯ ಸಿಪ್ಪೆ ಏನಿರುತ್ತಲ್ಲ, ಇದನ್ನು ಚೆನ್ನಾಗಿ ವಾಶ್ ಮಾಡಿ ನೀವು ಒಣಗಿಸಿ ಇಟ್ಕೊಂಡ್ರೆ ಇದನ್ನು ನೀವು ಮಿಕ್ಸಿ ಜಾರ್ನಲ್ಲಿ ರುಬ್ಬಿಕೊಂಡು ಫೈನ್ ಪೌಡ್ರ್ ಮಾಡ್ಕೊಂಬಿಡಿ. ಈ ರೀತಿ ಫೈನಾಗಿ ಪೌಡ್ರ್ ಮಾಡಿಕೊಂಡು ನೀವು ಗಿಡದ ಮಣ್ಣಿನಲ್ಲಿ ಒಂದು ಚಮಚ, ಕೇವಲ ಒಂದು 20ರಿಂದ ಒಂದು ದಿನ ತಿಂಗಳಿಗೆ ಒಂದು ಸರಿ ನೀವೇನು ಮಾಡ್ಬೋದು, ಒಂದು ಚಮಚ ಹಾಕಿದರೂ ಕೂಡ ಗಿಡಗಳಲ್ಲಿ ತುಂಬ ಒಳ್ಳೆಯ ಒಂದು ಕ್ಯಾಲ್ಶಿಯಂ ಅಂಶವನ್ನು ಇದು ರಿಲೀಸ್ ಮಾಡುತ್ತೆ. ಇದನ್ನು ನೀವು ಲಿಕ್ವಿಡ್ ಫಾರ್ಮ್ನಲ್ಲೂ ಕೊಡ್ಬೋದು. ಮೊನ್ನೆ ನಾನು ನಿಮಗೆ ತೋರಿಸಿದ್ದೀನಿ ಯಾವ ರೀತಿ ಅದನ್ನು ನೆನೆಯೋದಕ್ಕೆ ಇಟ್ಬಿಟ್ಟು ನೀವು ಕೊಡ್ಬೋದು ಅಂತ. ಇಲ್ಲ ಅಂತಂದರೆ ಈ ರೀತಿ ಕೇವಲ ಕೈಯಲ್ಲಿ ಕ್ರಷ್ ಮಾಡಿ ಹಾಕ್ಬೋದು, ಅಥವಾ ನೀವು ನೆನೆಸಿಟ್ಟು ಕೊಡ್ಬೋದು, ಅಥವಾ ಪೌಡ್ರನ್ನು ತುಂಬ ಒಂದು ಹಿಟ್ಟಿನ ಥರ ಪೌಡ್ರ್ ಮಾಡಿಬಿಟ್ಟು ಕೂಡ ಕೊಡೋದ್ರಿಂದ ಗಿಡಗಳಿಗೆ ತುಂಬ ಚೆನ್ನಾಗಿ ಇದು ಕ್ಯಾಲ್ಶಿಯಮನ್ನು ಕೊಡುತ್ತೆ. ಆ ನಂತರ ಸುಣ್ಣ, ಈ ಎಲೆಗೆಲ್ಲ ನಾವು ಸುಣ್ಣ ಹಾಕೊಳ್ತೀವಲ್ಲ ಆ ಒಂದು ಸುಣ್ಣ ಇದು. ಇದಿಲ್ಲ ಅಂತಂದರೆ ನಿಮಗೆ ಪೌಡ್ರ್ ಫಾರ್ಮ್ನಲ್ಲೂ ಕೂಡ ಸುಣ್ಣ ಸಿಗುತ್ತೆ, ಅದನ್ನು ಕೂಡ ಹಾಕ್ಬೋದು. ಇದನ್ನು ಎಷ್ಟು ಹಾಕಬೇಕು ಅಂತಂದರೆ ಕೇವಲ ಒಂದು ಚಿಟಿಕೆ, ತುಂಬ ಏನು ಬೇಡ, ಸ್ವಲ್ಪ ಅಮೌಂಟ್ನಲ್ಲಿ ಹಾಕಿ. ಇದನ್ನು ತುಂಬ ಏನು ಹಾಕೋದು ಬೇಡ, ಇದರಲ್ಲಿ ತುಂಬ ಒಂದು ಹೈ ಅಮೌಂಟ್ನಲ್ಲಿ ಕ್ಯಾಲ್ಶಿಯಮ್ ಇರೋದ್ರಿಂದ ನೋಡಿ ಈ ರೀತಿ ಇಷ್ಟೇ ಒಂದು ಪಿಂಚಿನಷ್ಟು ಹಾಕಿ ಒಂದು ಅರ್ಧ ಗಂಟೆ ಅದನ್ನು ಹಾಗೆ ಇಟ್ಬಿಡಿ. ಇದರಿಂದ ಏನಾಗುತ್ತೆ, ನೀರಿನಲ್ಲಿ ಇದು ಚೆನ್ನಾಗಿ ಬೇಗ ಕರಗುತ್ತೆ, ಆದರೆ ಅದರಲ್ಲಿರುವಂಥ ಕ್ಯಾಲ್ಶಿಯಂ ಕಂಟೆಂಟ್ ರಿಲೀಸ್ ಆಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದಕ್ಕೋಸ್ಕರ ಇದನ್ನು ಈ ರೀತಿ ನೀರಿನಲ್ಲಿ ಕರಗಿಸಿ ಒಂದು ಅರ್ಧ ಗಂಟೆ ಅಥವಾ ಒಂದು 20 ನಿಮಿಷನಾದರೂ ಇದನ್ನು ಹಾಗೆ ಇಟ್ಬಿಟ್ಟು ನೀವೇನು ಮಾಡಬೇಕು, ಗಿಡಗಳಿಗೆ ಈ ನೀರನ್ನು ಇನ್ನೊಂದು ಸ್ವಲ್ಪ ಇದರಲ್ಲಿ ನೀರನ್ನು ಹಾಕಿಬಿಟ್ಟು ಗಿಡಗಳಿಗೆ ಕೊಡೋದ್ರಿಂದ ಗಿಡಗಳಲ್ಲಿ ನಿಮ್ಗೆ ಏನಾಗುತ್ತೆ, ಒಳ್ಳೆಯ ಒಂದು ರಿಸಲ್ಟ್ ನೋಡೋದಕ್ಕೆ ಸಿಗುತ್ತೆ. ಆ ನಂತರ ಇಲ್ಲಿ ಬೋನ್ ಮೀಲ್ ಅಂತ ಬರುತ್ತೆ, ಇದನ್ನು ಕೂಡ ಗಿಡಗಳಿಗೆ ಕೊಡ್ಬೋದು. ಇದರಲ್ಲಿ ಫಾಸ್ಫರಸ್ ಜೊತೆಗೆ ಕ್ಯಾಲ್ಶಿಯಂ ತುಂಬ ಚೆನ್ನಾಗಿ ಹೇರಳವಾಗಿರೋದ್ರಿಂದ ಗಿಡಗಳಲ್ಲಿ ಏನಾಗುತ್ತೆ, ಒಂದು ಒಳ್ಳೆಯ ಫಲಿತಾಂಶವನ್ನು ನೀವು ನೋಡ್ಬೋದು. ಇದರಲ್ಲಿ ಸ್ಟೀಮ್ಡ್ ಬೋನ್ ಮೀಲ್ ಮತ್ತು ಇನ್ನೊಂದು ವೆರೈಟಿ ಬರುತ್ತೆ, ನಿಮ್ಗೆ ಯಾವುದು ಸಿಗುತ್ತೋ ಅದನ್ನು ಕೂಡ ಹಾಕ್ಬೋದು. ತುಂಬ ಜನರಿಗೆ ಇದನ್ನು ಯೂಸ್ ಮಾಡೋದು ಇಷ್ಟ ಇರಲ್ಲ. ಸೊ ಹಾಗಾಗಿ ನಾನಿಲ್ಲಿ ಅದರ ಅಲ್ಟರ್ನೇಟ್ ಆಗಿ ನಿಮಗೆ ನ್ಯಾಚುರಲ್ ಕ್ಯಾಲ್ಶಿಯಂ ಸೋರ್ಸಸನ್ನು ಹೇಳ್ಕೊಡ್ತಾ ಇದ್ದೀನಿ. ನೀವು ಮೊಟ್ಟೆ ಕನ್ಸ್ಯೂಮ್ ಮಾಡಲ್ಲ ಅಂತಂದರೆ ನೀವೇನು ಮಾಡ್ಬೋದು, ಚಾಕ್ ಪೀಸ್ ಹಾಗೂ ಸುಣ್ಣವನ್ನು ಬಳಕೆ ಮಾಡ್ಕೊಳ್ಬೋದು. ಇವೆರಡರಲ್ಲೂ ಕೂಡ ಒಳ್ಳೆಯ ಒಂದು ಕ್ಯಾಲ್ಶಿಯಂ ಅಮೌಂಟ್ ಸಿಗುತ್ತೆ. ಇಲ್ಲ ಅಂತಂದರೆ ಹಸಿ ಹಾಲಿರುತ್ತಲ್ಲ, ಅದನ್ನು ಕೂಡ ಗಿಡಗಳಿಗೆ ನೀವು ಡೈಲ್ಯೂಟ್ ಮಾಡಿ ಹಾಕ್ಬೋದು. ಆ ನಂತರ ಈ ರೀತಿ ಒಂದು 2 ಚಮಚದಷ್ಟು ಹುಳಿಯಾಗಿರುವಂಥ ಮೊಸರನ್ನು ತೊಗೊಂಡ್ಬಿಟ್ಟು ನೀವು ಗಿಡಗಳಿಗೂ ಕೊಡ್ಬೋದು. ಆದರೆ ಇದರಲ್ಲಿ ನಾನು ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಹಾಕ್ತಾ ಇದ್ದೀನಿ, ಮುಂದೆ ನೋಡ್ತಾ ಹೋಗಿ. ಈ ಮೊಸರು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹುಳಿಯಾಗಿರೋದನ್ನು ತೊಗೊಂಡು ಆನಂತರ ಇದನ್ನು ಏನು ಮಾಡಿ ಸ್ವಲ್ಪ ವಿಸ್ಕ್ ಮಾಡ್ಕೊಳ್ಳಿ. ಅಂತಂದರೆ ಮೊಸರು ಗಟ್ಟಿಯಾಗಿರುತ್ತಲ್ಲ, ಹಾಗಾಗಿ ಆನಂತರ ಸ್ವಲ್ಪ ಇದರಲ್ಲಿ ನೀರನ್ನು ಹಾಕ್ಕೊಂಡ್ಬಿಟ್ಟು ಈ ರೀತಿ ವಿಸ್ಕ್ ಮಾಡಿದಾಗ ನಿಮಗೆ ತೆಳುವಾದಂಥ ಒಂದು ಮಜ್ಜಿಗೆ ಫಾರ್ಮ್ನಲ್ಲಿ ಈ ಒಂದು ಫರ್ಟಿಲೈಸರ್ ರೆಡಿ ಆಗುತ್ತೆ. ಇದಕ್ಕೆ ನೀವೇನು ಮಾಡಬೇಕು, ಒಂದು ಚಿಟಿಕೆಯಷ್ಟು ಹಿಂಗೆ ಹಾಕಿದರೂ ಸಾಕು. ಇದು ಒಂದು ಒಳ್ಳೆಯ ಫಂಜಿಸೈಡ್ ಥರ, ಒಂದು ಒಳ್ಳೆಯ ಇನ್ಸೆಕ್ಟಿಸೈಡ್ ಥರ ಕೆಲಸ ಮಾಡುತ್ತೆ. ಈ ಹಿಂಗಿನ ವಾಸನೆಗೆ ಏನಾಗುತ್ತೆ, ಗಿಡಗಳಲ್ಲಿ ಏನಾದರೂ ಇರುವೆಗಳಿದ್ದರೆ, ಇನ್ಯಾವುದೋ ಕೀಟಗಳಿದ್ದರೆ ಏನಾಗುತ್ತೆ, ಅದರಲ್ಲಿ ತುಂಬ ಬೇಗ ಅವು ಕಡಿಮೆ ಆಗುತ್ತೆ ಹಾಗೂ ಅದು ಬರೋದನ್ನು ಕೂಡ ನೀವು ತಡೆಗಟ್ಟಬೋದು.
ಇದನ್ನು ನೀವೇನು ಮಾಡಬೇಕು, ಮಜ್ಜಿಗೆ ಆಗಿರ್ಬೋದು ಅಥವಾ ಮೊಸರಾಗಿರ್ಬೋದು, ಅದರಲ್ಲಿ ಏನು ಮಾಡಬೇಕು, ಸ್ವಲ್ಪ ಪ್ರಮಾಣದಲ್ಲಿ ಇದನ್ನು ಹಾಕಿ 1 ಗಂಟೆ ಅಥವಾ 1-2 ಗಂಟೆ ಬಿಟ್ಟು ನೀವೇನು ಮಾಡಬೇಕು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಎಷ್ಟು ಭಾಗ ನೀವು ಈ ಫರ್ಟಿಲೈಸರನ್ನು ತೊಗೊಳ್ತಾ ಇದ್ದೀರಾ ಅದಕ್ಕೆ 4 ಪಟ್ಟು ಅಥವಾ 5 ಪಟ್ಟು ನೀವೇನು ಮಾಡಬೇಕು, ನೀರನ್ನು, ನಾರ್ಮಲ್ ನೀರನ್ನು ಮಿಕ್ಸ್ ಮಾಡಬೇಕು. ಆದರೆ ಅದಕ್ಕೂ ಮುಂಚೆ ನೋಡಿ, ನೀವು ಏನು ಮಾಡಬೇಕು, ಇದರಲ್ಲಿ ಇಂಗನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ, ಆ ಇಂಗಿನ ವಾಸನೆ ಮಜ್ಜಿಗೆಯ ಜೊತೆ ಮೊಸರಿನ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಿಬಿಟ್ಟು ನೀವು ಗಿಡಗಳಿಗೆ ಇದನ್ನು ಹಾಕಿದಾಗ ಇದರಲ್ಲಿರುವಂಥ ಪೊಟ್ಯಾಷಿಯಮ್, ಕ್ಯಾಲ್ಶಿಯಂ ಹಾಗೂ ಫಾಸ್ಫರಸ್ನ ಅಂಶ ಕೂಡ ಗಿಡಗಳಿಗೆ ರಿಲೀಸ್ ಆಗುತ್ತೆ. ಇಂಗನ್ನು ಹಾಕೋದ್ರಿಂದ ಈ ಇಂಗಿನ ವಾಸನೆಗೆ ಗಿಡಗಳಲ್ಲಿ ಏನಾದರೂ ಕೀಟಗಳಿದ್ದರೂ ಕೂಡ ಇದರಿಂದ ದೂರ ಹೊರಟೋಗುತ್ತೆ. ಸೊ ಹಾಗಾಗಿ ನಾನು ಇದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೋಡಿ, ಈ ಗಿಡ ನಾನು ಹಾರ್ಡ್ ಪ್ರೂನಿಂಗ್ ಮಾಡಿದ ನಂತರ ಇದರಲ್ಲಿ ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಇದೆ, Branches ಕೂಡ ಬರ್ತಾ ಇದೆ. ನಾನು ಲಾಸ್ಟ್ ವೀಡಿಯೋನಲ್ಲಿ ನಿಮಗೆ ಕುರಿ ಗೊಬ್ಬರ ಹಾಕೋದನ್ನು ತೋರಿಸಿದ್ದೆ. ಆ ಒಂದು ಫರ್ಟಿಲೈಸರನ್ನು ಹಾಕಿದ ನಂತರ ಗಿಡಗಳಲ್ಲಿ ತುಂಬಾ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ. ಸೊ ನೋಡಿ, ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಈ ಸುಣ್ಣ ಏನು ನಾನು ನೆನೆಯೋದಕ್ಕೆ ಇಟ್ಟಿದ್ನಲ್ಲ, ಒಂದು 10ರಿಂದ 15 ನಿಮಿಷ ಅಥವಾ 20 ನಿಮಿಷದವರೆಗೂ ಅದನ್ನು ನೆನೆಸಿ ಆದ ನಂತರ ನಾನೇನು ಮಾಡ್ತಾಯಿದ್ದೀನಿ, ಗಿಡಗಳಿಗೆ ಕೊಡ್ತಾಯಿದ್ದೀನಿ. ಆ ನಂತರ ನೋಡಿ, ಒಂದು 20 ನಿಮಿಷ ಬಿಟ್ಟು ನೀವೇನು ಮಾಡಬೇಕು, ಈ ಒಂದು ಲಿಕ್ವಿಡ್ ಫರ್ಟಿಲೈಸರ್ ಮಜ್ಜಿಗೆ ಮತ್ತು ಇಂಗಿನ ಫರ್ಟಿಲೈಸರನ್ನು ನೀವು ಒಂದು ಅಳತೆಯಲ್ಲಿ ಫರ್ಟಿಲೈಸರ್ ತೊಗೊಂಡ್ರೆ ಅದಕ್ಕೆ 4 ಅಳತೆಯಲ್ಲಿ ನೀವೇನು ಮಾಡಬೇಕು, ನಾರ್ಮಲ್ ನೀರನ್ನು ಹಾಕ್ಕೊಳ್ಬೇಕು. ನಾನು ಇನ್ನೊಂದು ವಿಡಿಯೋ ಮಾಡಿದ್ದೆ, ಚಿಟಿಕೆ ಇಂಗು ಮತ್ತು ಟೀ ಪೌಡ್ರನ್ನು ಯಾವ ರೀತಿ ಫರ್ಟಿಲೈಸರ್ ಥರ ಯೂಸ್ ಮಾಡಬೇಕು ಅನ್ನೋದನ್ನು. ಆ ವಿಡಿಯೋ ಕೂಡ ತುಂಬ ಜನ ಇಷ್ಟಪಟ್ಟಿದ್ದೀರಾ. ನೋಡಿಲ್ಲ ಅನ್ನೋರು ಆ ವಿಡಿಯೋ ನೋಡಿ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ತುಂಬಾ ಒಂದು ಒಳ್ಳೆಯ ಪವರ್ಫುಲ್ ಫರ್ಟಿಲೈಸರ್ ಅದು. ನೋಡಿ, ಇಲ್ಲಿ 4 ಭಾಗದ ಅಳತೆಯಲ್ಲಿ ನಾನು ಒಂದು ಗ್ಲಾಸ್ ತುಂಬ ಏನು ಮಾಡಿದ್ದೆ, ಮಜ್ಜಿಗೆ ಒಂದು ಫರ್ಟಿಲೈಸರ್ ತೊಗೊಂಡಿದ್ದೆ. ಅದಕ್ಕೆ 4 ಅಳತೆಯಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ, ನಾರ್ಮಲ್ ನೀರನ್ನು ಹಾಕೊಂಡ್ಬಿಟ್ಟು ಇದನ್ನು ನೀವು ಮಣ್ಣಿನಲ್ಲೂ ಕೊಡ್ಬೋದು, ಗಿಡಗಳ ಮೇಲೆ ಏನಾದರೂ ಇನ್ಸೆಕ್ಟ್ಸ್ ಇದ್ದರೆ, ಮಿಲಿಬಗ್ಸ್ ಇದ್ದರೆ ಅದಕ್ಕೂ ಕೂಡ ನೀವೇನು ಮಾಡ್ಬೋದು, ಇದನ್ನು ಸ್ಪ್ರೇ ಮಾಡ್ಬೋದು. ಆದರೆ ಸಾಧ್ಯವಾದಷ್ಟು ಬಿಸಿಲಿದ್ದಾಗ ಮಾಡಬೇಡಿ. ಮಾರ್ನಿಂಗ್ ಅಥವಾ ಈವ್ನಿಂಗಲ್ಲಿ ಯಾವುದೇ ಒಂದು ಫರ್ಟಿಲೈಸರ್ ಆಗಿರ್ಬೋದು, ಪೆಸ್ಟಿಸೈಡ್ ಆಗಿರ್ಬೋದು ಯೂಸ್ ಮಾಡಿ. ಇದರಿಂದ ನಿಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಉಂಟಾಗಲ್ಲ, ಗಿಡಗಳಿಗೂ ಕೂಡ ಯಾವುದೇ ರೀತಿ ಸ್ಟ್ರೆಸ್ ಕೂಡ ಬರಲ್ಲ. ನೋಡಿ, ಈ ಇಂಗಿನ ವಾಸನೆ ತುಂಬಾ ಒಳ್ಳೆಯದು, ಗಿಡಗಳಿಗೆ ಒಳ್ಳೆಯದು. ಆದರೆ ಇದರಲ್ಲಿರುವಂಥ ಕೀಟಗಳಿಗೆ ಇದರಿಂದ ತುಂಬಾ ತೊಂದರೆ ಆಗುತ್ತೆ. ಹಾಗಾಗಿ ನೀವೇನು ಮಾಡಿ, ಇದರಲ್ಲಿ ಒಂದು ಚಿಟಿಕೆಯಷ್ಟು ಇಂಗನ್ನು ಹಾಕಿ ಗಿಡಗಳಿಗೆ ಈ ಒಂದು ಫರ್ಟಿಲೈಸರನ್ನು ಕೊಡೋದು ತುಂಬಾ ಒಳ್ಳೆಯದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಆರ್ಗ್ಯಾನಿಕ್ ಆಗಿ ಗಿಡಗಳಿಗೆ ನಾವು ಈ ಒಂದು ಕ್ಯಾಲ್ಶಿಯಂ ಸೋರ್ಸಸನ್ನು ಒದಗಿಸ್ಬೋದು, ಇದರಿಂದ ಒಳ್ಳೆಯ ರಿಸಲ್ಟನ್ನು ಪಡ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಯಾವುದಾದ್ರೂ ಒಂದು ಪಾರ್ಟ್ನಲ್ಲಿ ನಿಮಗೆ ಮಿಲಿಬಗ್ಸ್ ಇದೆ ಅಥವಾ ಇನ್ಯಾವುದೋ ಕೀಟಗಳಿದೆ ಅಂತ ಚೆನ್ನಾಗಿ ಅದನ್ನು ಸ್ಪ್ರೇ ಮಾಡಿ ವಾಶ್ ಮಾಡಿ, ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thanks for watching. Bye. Happy gardening. Take care.